Hi, welcome to Coffeenaadu Kannada ವ್ಲಾಗ್ಸ್ಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿಲ್ಲಿ ಇವತ್ತು ಮನೆಯಲ್ಲೇ ಸ್ಯಾರಿ ಬೇಬಿ ಕುಚ್ಚನ್ನ ಯಾವ ಥರ ಹಾಕೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಸ್ಯಾರಿ ಈ ಥರ ಈ ಕಲರ್ ಇದೆ. ಇದೇನು ಕಲರ್ ಇದೆಯೋ ಸ್ಯಾರಿ ಎರಡು ಕಲರ್ನ ನಾನಿಲ್ಲಿ ದಾರನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಗೋಲ್ಡ್ ಕಲರ್ ದಾರ ತೊಗೊಂಡಿದ್ದೀನಿ. ಕುಚ್ಚು ಹಾಕುವಂಥ ಸೂಜಿ ಮತ್ತು ಒಂದು ಸಣ್ಣ ಸೂಜಿ, ಎಮಿಂಗ್ ಸೂಜಿ ತೊಗೊಂಡಿದ್ದೀನಿ. ಟೇಪ್ ತೊಗೊಂಡಿದ್ದೀನಿ, ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಮಾರ್ಕರ್ ತೊಗೊಂಡಿದ್ದೀನಿ, ಮತ್ತು ಗಮ್ ತೊಗೊಂಡಿದ್ದೀನಿ, ಕತ್ರಿ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇಷ್ಟು ಥಿಂಗ್ಸು ನಮಗೆ ಬೇಬಿ ಕುಚ್ಚು ಹಾಕಲಿಕ್ಕೆ ಬೇಕಾಗುತ್ತೆ. ಮೊದಲಿಗೆ ನಾನಿಲ್ಲಿ 1 ಇಂಚಿಗೆ ನಾನು ಸ್ಯಾರಿನ ಎಡ್ಜಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡ ನಂತರ ಒಂದು ಟೀಪಾಯಿ ಏನಾದರೂ ಇರುತ್ತಲ್ವ, ಅದ್ರ ಮೇಲೆ ಸ್ಯಾರಿನ ಇಟ್ಕೊಬಿಟ್ಟು ಅದ್ರ ಮೇಲೆ ಏನಾದರೂ ಭಾರದ ವಸ್ತುನ ಇಟ್ಕೋಬೇಕಾಗುತ್ತೆ. ನಾನಿಲ್ಲಿ ಬುಕ್ಸನ್ನ ಇಟ್ಟಿದ್ದೀನಿ. ಸ್ಯಾರಿ ನಾವು ಹಾಕಬೇಕಾದ್ರೆ ಆ ಕಡೆ ಈ ಕಡೆ ಜರ್ಗಾಡಬಾರ್ದು ಅನ್ನೋದಕ್ಕೋಸ್ಕರ ನಾವಿಲ್ಲಿ ಬುಕ್ಸನ್ನ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಸೂಜಿಗೆ ದಾರನ ಯಾವ ಥರ ಕೊಣ್ಸೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಬುಕ್ಸ್ ಆದರೂ ತೊಗೋಬೋದು ನೀವು. ಯಾವುದಕ್ಕಾದ್ರು ಒಂದಕ್ಕೆ ಈ ಥರ ಗಟ್ಟಿ ಇರೋದಕ್ಕೆ ಈ ಥರ ಎಳೆನ ನಾವು ದಾರನ ಸುತ್ಕೋಬೇಕಾಗುತ್ತೆ. ಇಲ್ಲಿ ನಾನು ಕೆಲವರು 65 ಎಳೆನ ತೊಗೊತಾರೆ, ನಾನಿಲ್ಲಿ 75 ಎಳೆನ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪಾಗಿ ಕುಚ್ಚು ಚೆನ್ನಾಗಿ ಕಾಣಲಿ, ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ ಈ ಥರ 75 ಎಳೆನ ನೀಟಾಗಿ ಗಟ್ಟಿಯಾಗಿ ಇಟ್ಕೊಂಡು ಸುತ್ತಬಿಟ್ಟು ನಂತರ ನೀಟಾಗಿ ಗಟ್ಟಿಯಾಗಿ ಎಲ್ಲದೂ ಎಲ್ಲ ದಾರಗಳನ್ನು ಸಮವಾಗಿ ಇಟ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ತುದಿನ ನೋಡಿ, ನಾನಿಲ್ಲಿ ಹೇಗೆ ಇಟ್ಕೊಂಡಿದ್ದೀನೋ ಅದೇ ಥರ ಇಟ್ಕೋಬೇಕು. ನೀಟಾಗಿ ದಾರನ ಸಮವಾಗಿ ಸರಿ ಮಾಡ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪ ತುದಿಗೆ ಏನು ದಾರ ಎಲ್ಲ ಬಿಟ್ಕೋಬಾರ್ದು ಅನ್ನೋದಕ್ಕೋಸ್ಕರ ಗಮ್ಮನ್ನು ಹಾಕಬೇಕಾಗುತ್ತೆ. ಕೆಲವರು ಐರನ್ ಮಾಡ್ತಾರೆ, ಬಟ್ ನಾನಿಲ್ಲಿ ಐರನ್ ಮಾಡ್ತಾಯಿಲ್ಲ, ಹೀಗೇ ಚೆನ್ನಾಗಿ ಬರುತ್ತೆ. ಇದಕ್ಕೆ ತುದಿಗೆ ಸ್ವಲ್ಪ ಗಮ್ಮನ್ನು ಹಾಕಿಬಿಟ್ಟು ನೀಟಾಗಿ ಸೂಜಿ ಜೊತೆ ಸೇರಿಸ್ಕೋಬೇಕು. ಗಮ್ ಹಾಕೋದ್ರಿಂದ ದಾರಗಳು ಆ ಕಡೆ ಈ ಕಡೆ ಆಗೋಲ್ಲ, ಎಲ್ಲ ಒಟ್ಟಿಗೆ ನಾವು ಸೂಜಿಗೆ ಕೋಣಿಸ್ಕೊಳ್ಳೋಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಗಮ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಬೇಕು ಇದನ್ನು. ಡ್ರೈ ಆದ ನಂತರ ಸೂಜಿಗೆ ಕೋಣಿಸ್ಕೊಂಡ್ಬಿಟ್ಟು ನೀಟಾಗಿ ಸಮ ಮಾಡ್ಕೋಬೇಕು. ಸಮವಾಗಿ ಮಾಡಿಕೊಂಡು ಈ ಥರ ಕೆಳಗಡೆಯಿಂದ ತೊಗೋಬೇಕು, ಸ್ಯಾರಿಯ ಕೆಳಗಡೆಯಿಂದ ತೊಗೋಬೇಕು. ಸ್ಯಾರಿ ನೋಡ್ತಾ ಇದ್ದರೆ ಇಲ್ಲಿ ಮೇಲ್ಭಾಗ ಇದೆ, ಇದು ಕೆಳಗಡೆಯಿಂದ ದಾರ ತೊಗೊಂಡು ನೀಟಾಗಿ ಸಮವಾಗಿ ನಾವು ದಾರನ ಹಿಡ್ಕೋಬೇಕು. ಹಿಡ್ಕೋಬೇಕಾದ್ರೆ ಗಟ್ಟಿಯಾಗಿ ಹಿಡ್ಕೋಬೇಕು. ನೋಡಿ, ಈ ಥರ ಕೈಯಲ್ಲಿ ನೀಟಾಗಿ ಸಮ ಮಾಡಿಕೊಂಡು ನೀಟಾಗಿ ಇಟ್ಕೊಂಡು ನಾವೇನು ಗೋಲ್ಡ್ ದಾರನ ಎಮ್ಮಿಂಗ್ ಸೂಜಿಗೆ ಸೇರಿಸ್ಕೊಂಡಿದ್ದೀವೋ ಅದರಿಂದ ಕೆಳಗಡೆಯಿಂದ ಮೇಲೆ ತೊಗೊಂಡು ಒಂದು 3 ಸುತ್ತನ್ನ ನಾವು ಈ ಥರ ಲಾಕ್ ಮಾಡಬೇಕು. 3 ಸುತ್ತು ಸುತ್ತಬೇಕು ಇದ್ರ ಸುತ್ತ. ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ಗೋಲ್ಡ್ ದಾರದಲ್ಲಿ. ಮತ್ತು 3 ಸುತ್ತು ಸುತ್ತೋದ್ರಿಂದ ಅದು ಚೆನ್ನಾಗಿ ಲಾಕ್ ಆಗುತ್ತೆ. ನಂತರ ಮೇಲಿಂದ ಸೂಜಿನ ಆ ದಾರದ ಮಧ್ಯದಿಂದ ಹಾಕಿಬಿಟ್ಟು ಕೆಳಗಡೆ ತೊಗೊಂಡು ಇಲ್ಲೂ ಕೂಡ ನಾವು ನೀಟಾಗಿ ತಿರುಸ್ಕೊಬಿಟ್ಟು ಲಾಕ್ ಮಾಡಬೇಕು. ಸೊ ಈಸಿಯಾಗಿ ಮನೆಯಲ್ಲೇ ನಾವು ಹಾಕ್ಕೋಬೋದು. ಈ ಥರ ಹಿಂಗೆ ಈ ಥರ ಹಾಕಿಬಿಟ್ಟು ನೀಟಾಗಿ ಲಾಕ್ ಆಗುತ್ತೆ ಈಗ. ಸೊ ನಂತರ ಇದೇ ಥರ ಎಲ್ಲ ಸ್ಯಾರಿ ಕುಚ್ಚನ್ನು ನಾನು ಹಾಕ್ತಾ ಹೋಗ್ತೀನಿ. ಇಲ್ಲಿ ನಾನು ಸ್ಯಾರಿ ಎರಡು ಕಲರು ದಾರ ತೊಗೊಂಡಿರೋದ್ರಿಂದ ಇಲ್ಲಿ ನಾಲ್ಕು ನಾಲ್ಕು ಕುಚ್ಚನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಈ ಥರ ನಾವು ಟೇಪಲ್ಲಿ ಕೂಡ ಅಳತೆ ಮಾಡ್ಕೋಬೋದು, ಅಥವಾ ಕೈಯಿಂದ ಬೆರಡಿನ ಸಹಾಯದಿಂದಲೇ ಒಂದು ಇಂಚನ್ನು ಒಂದು ಅಂದಾಜು ಮೇಲೆ ನಾವು ಇದು ಮಾಡಿಕೊಂಡು ಕಟ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಸಕ್ಕತ್ತಾಗಿ ಕಾಣ್ತಾ ಇದೆ ನೋಡಿ. ಸ್ಯಾರಿ ಫುಲ್ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ಥರ ಮನೆಯಲ್ಲೇ ನೀವೇ ಟ್ರೈ ಮಾಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರೂ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. Thank you for watching.